ದೇಶದ ದುಡಿಯುವ ವರ್ಗದಲ್ಲಿ ಶೇಕಡ ತೊಂಬತ್ತರಷ್ಟು ಕಾರ್ಮಿಕರು ಅಸಂಘಟಿತ ವಲಯದಲ್ಲಿದ್ದಾರೆ. ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಸರ್ಕಾರದ ಯೋಜನೆಗಳು ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು. ಪಂಚ ಗ್ಯಾರಂಟಿ ಯೋಜನೆಗಳಿಂದ ಜನರ ಜೀವನ ಉತ್ತಮವಾಗಿದೆ ಎಂದು ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಎಸ್ ಲಾಡ್ ಹೇಳಿದರು. ಇಂದು ಬೆಂಗೇರಿಯ ಸಂತೆ ಮೈದಾನದಲ್ಲಿ ಕಾರ್ಮಿಕ ಇಲಾಖೆ, Karnataka ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಧಾರವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಧಾರವಾಡ ಜಿಲ್ಲೆಯ ವಿವಿಧ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣಾ ಮತ್ತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ನಿಮ್ಮ ಕಾರ್ಯಕ್ರಮ ಚಪ್ಪಾಳೆ ಸಾಲದು. ದೇಶದ ಬೆನ್ನೆಲುಬು ರೈತ ಆದ್ರೆ ದೇಶದ ಭದ್ರ ಬುನಾದಿ ಕಾರ್ಮಿಕ ವಲಯ ಬಂಧುಗಳೇ.
ಎಲ್ಲರ ಬದುಕು ಕತ್ತಲೆಯಿಂದ ಬೆಳಕಿನ ಕಡೆ ನಡಿಬೇಕು, ಅದೇ ಉದ್ದೇಶದಿಂದ ದೀಪವನ್ನ ಬೆಳಗಿಸ್ತಾ ಇದ್ದಾರೆ. ನೀವೆಲ್ಲರ ಚಪ್ಪಾಳೆ ಬರಬೇಕು.
ಇದು ಬಹಳ ಶ್ರಮವನ್ನು ಪಟ್ಟು ಈ ಮಟ್ಟಕ್ಕೆ ನಾವು ಬಂದಿದ್ದೇವೆ. ಇಲ್ಲಿವರೆಗೆ ಬರಬೇಕಾಗಿದ್ರೆ ಕೇವಲ ಸಂತೋಷ್ ಲಾಡ್ ಮಾತ್ರ ಕಾರಣ ಅಲ್ಲ, ನಮ್ಮ ಇಲಾಖೆಯ Karnataka ರಾಜ್ಯದ ನಮ್ಮ ಇಲಾಖೆ, ವಿಶೇಷವಾಗಿ ನಮ್ಮ ಲೇಬರ್ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೆಲಸ ಮಾಡಿದ್ದೇವೆ. ಅದಕ್ಕಾಗಿ ಇಲ್ಲಿ ಬಂದಿದ್ದೇವೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದೀರಿ, ನಿಮ್ಮ ಮುಖಾಂತರ ರಾಜ್ಯದ ದೇಶದ ಜನತೆ ಮುಟ್ಲಿಕ್ಕೆ ಮುಟ್ಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಜನ ನಾವು ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಇದ್ದೀವಿ. ನಾನು ಸಚಿವನಾದ ನಂತರ ನನಗೆ ಸವಾಲುಗಳಿದ್ವು.
ಇನ್ನಾದ್ರೂ ಸವಾಲುಗಳಿದ್ದಾವೆ. ಇದನ್ನು ಅನ್ಆರ್ಗನೈಸ್ ಸೆಕ್ಟರ್ ಜನಕ್ಕೆ ನಾವು ಯಾವ ರೀತಿ ಮುಟ್ಬೋದು ಅಂತ ಹೇಳಿ ಕಳೆದ ಎರಡು ವರ್ಷಗಳಿಂದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಇಲ್ಲಿಗೆ ತಲುಪಿದ್ದೇವೆ. ಕೇಂದ್ರ ಸರ್ಕಾರದ ಈ ಶ್ರಮ ಪೋರ್ಟಲ್ನಲ್ಲಿ ನಮ್ಮ Karnataka ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಎಂಟು ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ. ಅಂದ್ರೆ ಸರಿ ಸುಮಾರು ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳು Karnataka ರಾಜ್ಯದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ವಲಯದಲ್ಲಿ ರಿಜಿಸ್ಟರ್ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಈ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಬೈಫರ್ಕೇಶನ್ ಮಾಡ್ತಾ ಹೋದ್ರೆ ನಮ್ಮ ಕನ್ಸ್ಟ್ರಕ್ಷನ್ ಸೆಕ್ಟರ್ಗೆ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಕಾರ್ಮಿಕರು ಬಂದರು. ಅದ್ರ ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅನ್ನ ಪ್ರಾರಂಭ ಮಾಡಿದ್ವಿ. ನಮ್ಮ ಅಣ್ಣ ಇದ್ದಾರೆ ಟ್ರಾನ್ಸ್ಪೋರ್ಟ್ ಬೋರ್ಡ್, ನಮ್ಮ ಅಧ್ಯಕ್ಷರು. ನಾನು ಮೊದಲನೇ ಬಾರಿಗೆ ಸಚಿವನಾಗಿ ಬಂದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಾರದಲ್ಲಿ ಬಹಳ ಒತ್ತಾಯವನ್ನು ಮಾಡಿ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಂತ ಮಾಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ರು. ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಆಗ್ಬೇಕಾಗಿದ್ರೆ ಈ ಆದಾಯನ ನಾವು ವಿಶೇಷವಾಗಿ ನಮ್ಮಲ್ಲಿ ಯಾರು ರಿಜಿಸ್ಟರ್ ಆಗಿರ್ತಾರೆ, ಯಾರು ಈ ಟ್ರಾನ್ಸ್ಪೋರ್ಟ್ ಬೋರ್ಡ್ ಯಾರು ಬರ್ತಾರೆ ಅಂತ ಹೇಳಿ ಸಂಪೂರ್ಣ ಮಾಹಿತಿ ನಿಮಗೆ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೇವೆ. ಎಲ್ಲಾ ಡ್ರೈವರ್ಗಳು, ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಟಮ್ ಟಮ್ ಡ್ರೈವರ್ ಇರ್ಬೋದು, ನೀವು ಟ್ರ್ಯಾಕ್ಟರ್ ಓಡಿಸ್ತಿರ್ಬೋದು, ಬಸ್ ಓಡಿಸ್ತಿರ್ಬೋದು, ಲಾರಿ ಓಡಿಸ್ತಿರ್ಬೋದು, ಯಾವುದೇ ಒಬ್ಬ commercial driver, cleaner, allied workers ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಅಂದ್ರೆ ಗ್ಯಾರೇಜು, ಗ್ಯಾರೇಜ್ ಮೆಕ್ಯಾನಿಕ್ಗಳು, ಗ್ಯಾರೇಜ್ ಮಾಲೀಕರು, ಟೈರ್ ಪಂಚರ್ ಹಾಕೋರು, ಎಲ್ಲಕ್ಕಿಂತ ಹೆಚ್ಚಾಗಿ ಅಲೈಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಇರತಕ್ಕಂಥ ಪೇಂಟರ್ಗಳು, ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಕೌಂಟ್ಸ್ಗಳು, ಅಕೌಂಟ್ಸ್ ನಲ್ಲಿ ಯಾವುದೇ ರೀತಿಯಾದಂತಹ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ, ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ರಿಜಿಸ್ಟರ್ ಆಗ್ತಾರೆ. ಕರೆಕ್ಟ್ ಅಂದ್ರೆ ಕರೆಕ್ಟಾ? ಒಂದೂವರೆ ಲಕ್ಷದ ಒಂದು ಲಕ್ಷ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ನಮ್ಮ ರಾಜ್ಯದ ಕಲೆಕ್ಷನ್ ಏನಿದೆ, ಒಟ್ಟಾರೆ ಸುಮಾರು ನಾಲ್ಕು ಲಕ್ಷದ ಅರವತ್ತು ಸಾವಿರ ಕೋಟಿ ಕೇಂದ್ರಕ್ಕೆ ಜಿ ಎಸ್ ಟಿ ಹಾಗೂ ಕಾರ್ಪೊರೇಟ್ ಟ್ಯಾಕ್ಸ್ ಎಲ್ಲ ಸೇರಿ ಕೇಂದ್ರಕ್ಕೆ ಹೋಗುತ್ತೆ. ಅದರಲ್ಲಿ ಬೈಫರ್ಕೇಟ್ ಮಾಡಿದ್ರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜಿ ಎಸ್ ಟಿ, ಅದಕ್ಕೆ ನಾವು zero point zero one percent ಆಗಿರ್ಲಿ ಅಥವಾ zero point zero two percent ನಮಗೆ ಸೆಸ್ ಕಲೆಕ್ಟ್ ಮಾಡಿಕೊಟ್ರೆ ನಮಗೆ ಇವೆರಡರಿಂದ ಸುಮಾರು ಸಾವಿರಾರು ಕೋಟಿ ದುಡ್ಡು ಬರುತ್ತೆ. ಆ ದುಡ್ಡಿನಿಂದ ಇಡೀ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಯಾರ್ಯಾರು ನಮಗೆ ರಿಜಿಸ್ಟರ್ ಆಗ್ತಾರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬಹುದು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಭಾರತ ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಇಂಥ ಒಂದು ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲೇ ಆಗಿದ್ರೆ Karnataka ರಾಜ್ಯದಲ್ಲಿ ನಿಮ್ಮ ಸೇವಕರಾದ ಸಂತೋಷ್ ಲಾಡ್ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಅಸಂಘಟಿತ ಕಾರ್ಮಿಕರ ಜೀವನ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಜನರಿಗೆ ಯೋಜನೆಗಳನ್ನು ತಲುಪಿಸಲು ಕಳೆದ ಎರಡು ವರ್ಷಗಳಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ. ಕೇಂದ್ರ ಸರ್ಕಾರದ ಇ ಶ್ರಮ ಪೋರ್ಟಲ್ನಲ್ಲಿ ಸುಮಾರು ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿಗೂ ಅಧಿಕ ಜನರು ನೋಂದಣಿಯಾಗಿದ್ದಾರೆ. ಸರಿಸುಮಾರು ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಅಸಂಘಟಿತ ವಲಯದ ಕುಟುಂಬಗಳು ನೋಂದಣಿಯಾಗಿವೆ. ಅದರಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಕಾರ್ಮಿಕರು ಕಟ್ಟಡ ಕಾರ್ಮಿಕರಾಗಿದ್ದಾರೆ. ಸಾರಿಗೆ ಕಾರ್ಮಿಕರನ್ನ ಸಹ ಅಸಂಘಟಿತ ವಲಯಕ್ಕೆ ಸೇರ್ಪಡೆ ಮಾಡಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ಯೋಜನೆಗಳಲ್ಲಿ ನೋಂದಣಿಯಾಗಿದ್ದ ಫಲಾನುಭವಿಗಳಿಗೆ ಸ್ಮಾರ್ಟ್ ಕಾರ್ಡ್ ಹಾಗೂ ಪರಿಹಾರ ಧನದ ಚೆಕ್ ಅನ್ನು ವಿತರಿಸಲಾಯಿತು. ಶಾಸಕರಾದ ಮಹೇಶ್ ತೆಂಗಿನಕಾಯಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು. ಅಸಂಘಟಿತ ವಲಯದ ಕಾರ್ಮಿಕರಿಗಾಗಿ ಯೋಜನೆಗಳನ್ನು ರೂಪಿಸಿ ಕಾರ್ಯರೂಪಕ್ಕೆ ತರಲಾಗಿದೆ. ದಿನಪತ್ರಿಕೆ ವಿತರಕರಿಗೂ ಸಹ ಯೋಜನೆ ಜಾರಿಗೊಳಿಸಲಾಗಿದೆ. ಅರ್ಹ ಫಲಾನುಭವಿಗಳಿಗೆ ಯೋಜನೆಗಳು ತಲುಪಬೇಕೆಂದು ಹೇಳಿದರು.
ಇವತ್ತು ಸರ್ಕಾರಗಳ ಬಗ್ಗೆ ಯಾವ ರೀತಿಯಾದಂಥ ಸಾಧ್ಯ ಐತಿ, ಕಟ್ಟ ಕಡೆ ಮನುಷ್ಯನಿಗೆ ಸರ್ಕಾರದ ಯೋಜನೆಗಳನ್ನು ತಲುಪಿಸ್ಲಿಕ್ಕೆ ಏನು ಸಾಧ್ಯ ಐತಿ, ಅದನ್ನು ಮಾಡಿದಾಗ ಮಾತ್ರ ನಾವೊಬ್ಬ ಜನಪ್ರತಿನಿಧಿಗಳ ಅನ್ಸೋಳಕ್ಕೆ ಸರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಕಳೆದ ಅಧಿವೇಶನದಲ್ಲಿ ಕೂಡ ವಿಶೇಷವಾಗಿ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಮೂರು ಬಿಲ್ಗಳನ್ನು ತೆಗೆದುಕೊಂಡಿದ್ರು. ನಮಗೆ ಖುಷಿ ತರ್ತಕ್ಕಂಥ ಸಂಗತಿ ಅಂತಂದ್ರೆ ಆ ಮೂರು ಬಿಲ್ಗಳ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನು ಮಾಡುವಂಥದ್ದಾಯಿತು. ಮೂರು ಬಿಲ್ಗಳನ್ನು ಸರ್ವಸಮ್ಮತಿಯಿಂದ ಪಾಸ್ ಮಾಡಿ ಕಟ್ಟಕಡೆಯ ಎಲ್ಲ ವ್ಯಕ್ತಿಗಳಿಗೂ ಸಹಕಾರ ಆಗ್ಬೇಕನ್ನುವಂಥ ರೀತಿಯಿಂದ ಪ್ರತಿಪಕ್ಷ ಮತ್ತು ವಿರೋಧ ಪಕ್ಷ ಎಲ್ಲರೂ ಸೇರಿ ಒಟ್ಟಾಗಿ, ಅಂದ್ರೆ ಎಲ್ಲರದ್ದು ಒಂದೇ ಇರುತ್ತೆ, ಎಲ್ಲರಿಗೂ ಕೂಡ ಸೌಲಭ್ಯಗಳನ್ನು ತಲುಪುವಂತ ನಿಟ್ಟಿನಲ್ಲಿ ಆಗಬೇಕು. ಅದರಲ್ಲೂ ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರನ್ನುವಂಥದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರ ಇದೆ. ಇದು ಅನೇಕ ಬೇರೆ ಬೇರೆ ಕಸುಬುಗಳನ್ನು ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಇರ್ತಕ್ಕಂಥವ್ರು ಕೂಡ ಆಗಿದೆ. ಕಳೆದ ಸಲ ಸಂತೋಷ್ ಲಾಡ್ ಅವರು ಸನ್ಮಾನ್ಯ ಆದಾಗ ನಾವೆಲ್ಲರೂ ಕೂಡಿದಾಗ ಕೂಡ ಅವರಿಗೆ ಒಂದು ವಿನಂತಿ ಮಾಡಿದ್ವಿ. ವಿಶೇಷವಾಗಿ ನಾವು ಪ್ರೆಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಬೆಳಗ್ಗೆ ಎದ್ದು ದಿನಪತ್ರಿಕೆಗಳನ್ನ ಕೋವಿಡ್ನಂತ ಸಂದರ್ಭದಲ್ಲಿ ಕೂಡ ಎಲ್ಲ ತಮ್ಮ ಜೀವನದ ಹಂಗನ್ನು ತೊರೆದು ಪ್ರತಿಯೊಬ್ಬರು ಬಂದು ಮನೆಗೆ ನಮ್ಮ ಸುದ್ದಿಯನ್ನು ಮುಟ್ಟಿಸುವಂಥದ್ದಾಕೆ. ಆದ್ರೆ ಅವ್ರನ್ನ ಯಾವ ಫೀಲ್ಡ್ನಾಗ ಇಟ್ಕೋಬೇಕು ಅಥವಾ ಎಲ್ಲಿಂದ ಸಹಕಾರ ಕೊಡ್ಬೇಕಂತಕ್ಕಂಥ ಯೋಚನೆ ಬಂದಾಗ ಅದನ್ನ ಸನ್ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಕಾರ್ಮಿಕ ಇಲಾಖೆಯಲ್ಲಿ ತೆಗೆದುಕೊಂಡು ತಾವು ಮಾಡಿದಾಗ ಅವರು ಅದನ್ನು ವಿಶೇಷವಾಗಿರ್ತಕ್ಕಂಥ ಪ್ರಯತ್ನ ಮಾಡಿ ಆ ವರ್ಗದವ್ರಿಗೂ ಕೂಡ ಸೌಲಭ್ಯಗಳನ್ನ ತಲುಪಿಸುವಂತ ನಿಟ್ಟಿನಲ್ಲಿ ತಮ್ಮ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಇವತ್ತು ಆ, ದಿನಪತ್ರಿಕೆ ಕಾರ್ಮಿಕರಿಂದ ಹಿಡ್ಕೊಂಡು ಈಗಾಗಲೇ ಯೋಜನೆಗಳ ಬಗ್ಗೆ ಹೇಳಿದ್ದಾರೆ ಅಧಿಕಾರಿಗಳೆಲ್ಲರೂ ಕೂಡ. Karnataka ರಾಜ್ಯ ಗಿ ಕಾರ್ಮಿಕ ಯೋಜನೆ ಆಗಲಿ, ಈ ರೀತಿ ಹಲವಾರು ಯೋಜನೆಗಳನ್ನು ತೆಗೆದುಕೊಂಡು ಬಂದು ಪ್ರಾರಂಭಿಕವಾಗಿ ಇಪ್ಪತ್ತಾರು ವರ್ಗಗಳ ಅಸಂಘಟಿತ ಕಾರ್ಮಿಕರ ಪಟ್ಟಿ ಮಾಡಿ ಅದರಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳಿಗೆ ವಿಶೇಷವಾಗಿ ಪ್ರವರ್ಗ ಒಂದು, ಟೂ ಎ, ತ್ರೀ ಎ ಮತ್ತು ತ್ರೀ ಬಿ ಈ ಎಲ್ಲಾ ಕ್ಯಾಟಗರಿಗಳ ಜನರಿಗೂ ಕೂಡ ಒಂದು ಸೌಲಭ್ಯಗಳನ್ನು ಒದಗಿಸತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯೋಜನ ಆಗ್ತಾ ಇದೆ. ಈ ರೀತಿ ಆಗಿರ್ತಕ್ಕಂಥ ಯೋಚನೆ ಮತ್ತು ಯೋಜನೆ ಸರ್ಕಾರ ನಾನು ಆಗ್ಲೇ ಹೇಳಿದೆ, ಒಂದ್ಸಲ ಚುನಾವಣೆ ಬಂತು ಅಂದ್ರೆ ಗೆರೆ ಹೊಡೆದು ಎಲೆಕ್ಷನ್ ಮಾಡ್ತೇವೆ ನಾವೆಲ್ಲರೂ. ಗೆರೆ ಹೊಡೆದು ಎಲೆಕ್ಷನ್ ಆದ್ಮೇಲೆ ಒಂದ್ಸಲ ಸರ್ಕಾರ ಬಂದ್ಮೇಲೆ ನಮ್ಗೆಲ್ಲರಿಗೂ ಒಟ್ಟು ಒಂದೇ ಧ್ಯೇಯ ಇರಬೇಕು. ಯಾವ ರೀತಿಯಾಗಿ ರಾಜ್ಯವನ್ನು ಸುಭಿಕ್ಷೆ ಆಗುವಂತ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗಬೇಕು, ಯಾವ ರೀತಿಯಾಗಿ ಕೆಳವರ್ಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಸೂರನ್ನು ಒದಗಿಸುವಂತ ಹಿಡ್ಕೊಂಡು ಎಲ್ಲ ಯೋಜನೆಗಳನ್ನು ತಲುಪಿಸಲಿಕ್ಕೆ ಏನೇನು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕು, ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಕೆಲಸ ಆ ರೀತಿಯಲ್ಲಿ ನಡೀಲಿ. ಮಾನ್ಯ ಸಂತೋಷ್ ಲಾಡ್ ಅವರು ವಿಶೇಷವಾಗಿ ಇದರ ಎಲ್ಲ ರೀತಿಯಾದಂಥ ಪ್ರಯೋಜನ ಜನರಿಗೆ ಮುಟ್ಟಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಯೋಚನೆ ಯೋಜನೆಗಳನ್ನು ಇಟ್ಕೊಂಡು ಬಂದಿದ್ದಾರೆ. ನಾವು ಯಾವಾಗಲೂ ಅವ್ರ ಜೊತೆ ಇದ್ದು ಈ ರೀತಿಯಾದಂತಹ ಕಾರ್ಯಕ್ರಮಗಳಿಗೆ ಸದಾ ನಾವು ನಿಮ್ಮ ಜೊತೆ ಇರ್ತೇವೆ. ಪ್ರತಿಯೊಬ್ಬ ಬಡವರಿಗೂ ಕೂಡ ಸೂರನ್ನು ಒದಗಿಸುವಂತ ಇಟ್ಕೊಂಡು ಎಲ್ಲ ಸೌಲಭ್ಯಗಳು ತಲುಪುವಂತ ನಿಟ್ಟಿನಲ್ಲಿ ಕೆಲಸಗಳು ಆಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಸಹಾಯಕ ಕಾರ್ಮಿಕ ಆಯುಕ್ತ ಸಚಿನ್ ಹಳೆಮನಿ, ಕಾರ್ಮಿಕ ಅಧಿಕಾರಿಗಳಾದ ಅಕ್ಬರ್ ಮುಲ್ಲಾ, ಮಾರಿಕಾಂಬ ಹುಲಕೋಟಿ, ಹಿರಿಯ ಕಾರ್ಮಿಕ ನಿರೀಕ್ಷಕರಾದ ಅಕ್ರಮ್ ಅಲ್ಲಾಪುರ್, ಅಶೋಕ್ ಒಡಿಯರ್, ರಜನಿ ಹಿರೇಮಠ್, ಸಂಗೀತಾ ಬೆನಕೊಪ್ಪ, ಮೀನಾಕ್ಷಿ ಸಿಂದಹಟ್ಟಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.